A N M R ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಚಿಂತಾಮಣಿ ಗಾಯನ ಸಮಾಜದಿಂದ ನಗರ ಸಂಕೀರ್ತನೆ. ಚಿಂತಾಮಣಿ ಗಾಯನ ಸಮಾಜದ ವತಿಯಿಂದ ನಲವತ್ತ್ ಮೂರನೇ ವರ್ಷದ ವಾಗ್ಗೇಯಕಾರರ ಆರಾಧನಾ ಮಹೋತ್ಸವ ಹಾಗೂ ಚಿಂತಾಮಣಿ ಸಂಗೀತ ಮಹಾವಿದ್ಯಾಲಯದ ಹದಿಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಇಂದು ಬೆಳಗ್ಗೆ ನಗರ ಸಂಕೀರ್ತನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಬೆಂಗಳೂರು ಜೋಡಿ ರಸ್ತೆಯ K S R T C ಮುಂಭಾಗದಲ್ಲಿರುವ ಶ್ರೀ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ದೇವಾಲಯದ ಮುಂಭಾಗದಿಂದ ಹೊರಟ ನಗರ ಸಂಕೀರ್ತನೆ ಮೆರವಣಿಗೆ ತಂಡ ನಗರದ ರಾಜೀವ್ ನಗರ ಬಡಾವಣೆಯಲ್ಲಿರುವ ಸಂಗೀತ ಮಹಾವಿದ್ಯಾಲಯದವರೆಗೂ ಹಮ್ಮಿಕೊಳ್ಳಲಾಗಿತ್ತು. ನಗರ ಸಂಕೀರ್ತನೆಯಲ್ಲಿ ವಾಗ್ಗೇಯಕಾರರು ತ್ಯಾಗರಾಜ ಸ್ವಾಮಿಗಳ ಭಾವಚಿತ್ರದೊಂದಿಗೆ ನಗರ ಸಂಕೀರ್ತನೆ ನಡೆಸಿದರು. ಹಲವಾರು ಮಹಿಳಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿ ಗಾಯನದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿದ್ದಲ್ಲದೆ ಕೋಲಾಟ, ಭಜನೆಯನ್ನು ಸಹ ನೆರವೇರಿಸಿದರು. ಇನ್ನು ಚಿಂತಾಮಣಿ ಗಾಯನ ಸಮಾಜದ ಭರತನಾಟ್ಯ ಮಕ್ಕಳು ಭರತನಾಟ್ಯದ ಮೂಲಕ ನಗರ ಸಂಕೀರ್ತನೆ ಮೆರವಣಿಗೆಯಲ್ಲಿ ತೆರಳಿದ್ದು ವಿಶೇಷ. ಇನ್ನು ಸ ನಗರ ಸಂಕೀರ್ತನಾ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಗಾಯನ ಸಮಾಜದ ಪ್ರಾಂಶುಪಾಲರಾದ ಸಂಗೀತ ವಿದ್ವಾನ್ ಪದ್ಮಾ ಸೇರಿದಂತೆ ವೀಣಾ ಕೃಷ್ಣಪ್ಪ, ಸಿಂಧು, ಪ್ರಿಯಾ, ಶ್ವೇತಾ ಶ್ರೀರಾಮ್, ಸೀತಮ್ಮ, ವಾಣಿವಾಸು, ಅರುಣ, ತೇಜು, ಸುಷ್ಮಾ, ಸುಶೀಲಾ, ಕೈವಾರ ರಾಮಣ್ಣ, ಕೈವಾರ ರಾಮಕುಮಾರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.